ನೀವು ಎಷ್ಟರ ಮಟ್ಟಿಗೆ ನೀವು ನಿಮ್ಮ ಸಹಚರರು ಸುಳ್ಳು ಹೇಳ್ತಾ ಬಂದ್ರಿ ಅಂತಂದರೆ, ಕೇಂದ್ರದಿಂದ ನಮಗೆ ದುಡ್ಡೇ ಕೊಟ್ಟಿಲ್ಲ, ನಮ್ಮ ತೆರಿಗೆ ಇದು, ನಾವೇ ದುಡ್ಡು ಹಾಕಿದ ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಾವು ಬೇರೆ ರಾಷ್ಟ್ರ ಕೊಟ್ಬಿಡಿ ಅಂತಂದರೆ ಎಷ್ಟರ ಮಟ್ಟಿಗೆ ಸಂವಿಧಾನ ವಿರುದ್ಧ ಕೆಲಸ ನೀವು ಮಾಡ್ತಾ ಇದ್ದೀರಿ ಅನ್ನೋದು ನಿಮ್ಗೆ ಸ್ವಲ್ಪ ತಿಳುವಳಿಕೆ ಮಾಡ್ಕೋಬೇಕು. ಹದಿನೈದನೇ ಫೈನಾನ್ಸ್ ಕಮಿಷನ್ ಏನು ಹೇಳುತ್ತೆ, ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್ಗೆ ಹನ್ನೆರಡೂವರೆ ಪರ್ಸೆಂಟ್ ಮಾನದಂಡ ಕೊಡುತ್ತೆ, ವೇಟೇಜ್ ಕೊಡುತ್ತೆ. ಅಂದ್ರೆ ಅರ್ಥ ಏನು ಅಂತಂದರೆ, ನೀವು ಜನಸಂಖ್ಯೆ ನಿಯಂತ್ರಣ ಮಾಡಿದ್ದೀರಿ ಅಂತ ಆದಾಗ ಅದಕ್ಕೆ ನಿಮ್ಗೆ ವೇಟೇಜ್ ಬರುತ್ತೆ. ಉತ್ತರ ಭಾರತದವ್ರು ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಇದ್ರ ವೇಟೇಜ್ ಬರೋದಿಲ್ಲ, ನೀವು ಮಾಡಿದ್ರಿಂದ ನಿಮಗೆ ಬರುತ್ತೆ. ಸಾವಿರ ರೂಪಾಯಿ ಜಿ ಎಸ್ ಟಿ ಕಲೆಕ್ಷನ್ ಆಗತ್ತೆ ಅಂತ ಆದ್ರೆ ಆ ಸಾವಿರ ರೂಪಾಯಿಯಲ್ಲಿ ಐನೂರು ರೂಪಾಯಿ ಆಟೋಮೆಟಿಕಲಿ ಕರ್ನಾಟಕಕ್ಕೆ ಉಳ್ಕೊಳ್ಳುತ್ತೆ, ಇನ್ನು ಐನೂರು ರೂಪಾಯಿ ಕೇಂದ್ರಕ್ಕೆ ಹೋಗುತ್ತೆ. ಸ್ನೇಹಿತರೆ ನಮಸ್ಕಾರ. ಸ್ವಲ್ಪ ದುಃಖದಿಂದ ಬೇಜಾರಿಂದ ಮಾತಾಡೋ ಪರಿಸ್ಥಿತಿ ಬಂದಿದೆ ಇವತ್ತು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿ ಸುಳ್ಳು ಮಾತಾಡ್ತಾ ಇದ್ದಾರೆ ಅಂತ ಜನರ ಮುಂದೆ ನಾವು ಇವತ್ತು ಅವ್ರನ್ನ ಎಕ್ಸ್ಪೋಸ್ ಮಾಡಬೇಕಾಗಿ ಬರ್ತಾ ಇದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ನಮಗೊಂದು ಗೌರವ, ಘನತೆ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅವ್ರು ಮಾಡಿರೋ ಕೆಲಸ ಹೇಗಿದೆ ಅಂತಂದರೆ ಸುಳ್ಳುಗಳನ್ನ ಜನರ ಮುಂದೆ ಇಡಲೇಬೇಕಾದದ್ದು ನಮ್ಮ ಕರ್ತವ್ಯ. ಆ ಕೆಲಸಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಮಾತನಾಡ್ತಾ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ಬಿಟ್ಟಿದೆ, ಕೇಂದ್ರದಿಂದ ದುಡ್ಡು ಬಂದಿಲ್ಲ. ಒಂದು ಹತ್ತು ಹಲವಾರು ಸುಳ್ಳುಗಳನ್ನ, ಸುಳ್ಳು ಅಥವಾ ಅರ್ಧ ಸತ್ಯ ಇವೆರಡುಗಳನ್ನ ಮೇಳೈಸಿ ಜನರ ಮುಂದೆ ಒಂದು ತಪ್ಪ ಅಭಿಪ್ರಾಯ ಬರೋ ಲೆಕ್ಕದಲ್ಲಿ ಹೇಳ್ತಾ ಬರ್ತಾ ಇದ್ದಾರೆ. ಕೆಲವೊಂದು ನಾಲ್ಕಾರು ವಿಚಾರಗಳನ್ನ, ಎಲ್ಲವನ್ನೂ ಮಾಡೋ ಕಾರಣ ಇಲ್ಲ, ಒಂದು ನಾಲ್ಕಾರು ಮಾಡಿ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಮಟ್ಟಿಗೆ ಹಸಿ ಹಸಿ ಸುಳ್ಳನ್ನು ಜನರ ಮುಂದಿಟ್ಟರು ಸಿದ್ದರಾಮಯ್ಯನವರು ಅನ್ನೋದು ನಮಗೆ ಗೊತ್ತಾಗತ್ತೆ. ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಸಿದ್ದರಾಮಯ್ಯನವರು ಸಂವಿಧಾನ, ಇಂಟರ್ನ್ಯಾಷನಲ್ ಡೇ ಆಫ್ ಡೆಮೋಕ್ರಸಿ ಆ ದಿನ ಆಚರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂವಿಧಾನದ ಪ್ರಿಯಾಂಬಲನ್ನು ಓದಿಸಿದ್ರು ಎಲ್ಲರ ಕಡೆಯಿಂದ. ಅದರ ಮರ್ತೇ ಬಿಟ್ರು ಏನು ಅನ್ನೋದು ಅಂತಂದರೆ, ಅದರಲ್ಲಿ ಪ್ರಿಯಾಂಬಲಲ್ಲಿ ಹೇಳುತ್ತೆ, promoting among them all fraternity, assuring the dignity of the individual and the unity and integrity of the nation. ನೀವು ಎಷ್ಟರ ಮಟ್ಟಿಗೆ ನೀವು ನಿಮ್ಮ ಸಹಚರರು ಸುಳ್ಳು ಹೇಳ್ತಾ ಬಂದ್ರಿ ಅಂತಂದರೆ, ಕೇಂದ್ರದಿಂದ ನಮಗೆ ದುಡ್ಡೇ ಕೊಟ್ಟಿಲ್ಲ, ನಮ್ಮ ತೆರಿಗೆ ಇದು, ನಾವೇ ದುಡ್ಡು ಹಾಕಿದ ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಾವು ಬೇರೆ ರಾಷ್ಟ್ರ ಕೊಟ್ಬಿಡಿ ಅಂತಂದರೆ ಎಷ್ಟರ ಮಟ್ಟಿಗೆ ಸಂವಿಧಾನ ವಿರುದ್ಧ ಕೆಲಸ ನೀವು ಮಾಡ್ತಾ ಇದ್ದೀರಿ ಅನ್ನೋದು ನಿಮ್ಗೆ ಸ್ವಲ್ಪ ತಿಳುವಳಿಕೆ ಮಾಡ್ಕೋಬೇಕು. ಬಹಳ ಕಷ್ಟಪಟ್ಟು ಮುಂದೆ ಬಂದು ಮುಖ್ಯಮಂತ್ರಿ ಆದ ವ್ಯಕ್ತಿ ಈ ಥರ ಕೆಲಸ ಮಾಡ್ತು ಅಂತಂದರೆ ಅದು ಜನರಿಗೆ ಭಾಳ ದುಃಖ ಆಗತ್ತೆ, ನಿಮಗದು ಶೋಚನೀಯ ಅಂತಲೂ ಅನಿಸುತ್ತೆ. ಫೈನಾನ್ಸ್ ಕಮಿಷನ್ ಇನ್ನು ಕ್ಯಾಲ್ಕುಲೇಷನ್ ಯಾವ ಲೆಕ್ಕದಲ್ಲಿ ಬರುತ್ತೆ ಅನ್ನೋದನ್ನು ನಿಮ್ಮ ಪರದೆ ಮೇಲೆ ನೀವು ಈಗ ನೋಡ್ತಿದ್ದೀರಿ. ಮಾನದಂಡಗಳು ಅಂತ ಏನು ಕರಿತೀವಿ, ಆ ಹದಿನಾಲ್ಕು ಮತ್ತು ಹದಿನೈದನೇ ಕಮಿಷನ್ ಎರಡನ್ನೂ ತುಲನೆ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ಕಮ್ ಡಿಸ್ಟೆನ್ಸ್ ಅಂದರೆ ಹೆಚ್ಚಿನ ದಾರಿದ್ರ್ಯ ಎಲ್ಲಿರುತ್ತೆ ಅಂದರೆ ಶ್ರೀಮಂತ ರಾಜ್ಯಕ್ಕಿಂತ ಬಹಳ ದೂರ ಯಾರು ಇರ್ತಾರೋ ಅವರಿಗೆ ಐವತ್ತು ಪರ್ಸೆಂಟ್ ವೆಯ್ಟೇಜು ಕಾಂಗ್ರೆಸ್ ಸರ್ಕಾರದ ಫೈನಾನ್ಸ್ ಕಮಿಷನ್ ಕೊಡ್ತು. ಈಗಿನ ಹದಿನೈದನೇ ಕಮಿಷನ್ ಏನು ಕೊಡ್ತು ಅಂತಂದ್ರೆ ನಲವತ್ತೈದು ಪರ್ಸೆಂಟ್ ಮಾಡ್ತು. ಅಂದರೆ ಆ ಐದು ಪರ್ಸೆಂಟ್ ವೇಟೇಜ್ ಕಡಿಮೆ ಮಾಡಿದ್ರೆ ಬಡ ರಾಜ್ಯಗಳಿಗೆ ಅಲ್ಲಿಂದ ತೆಗೆದು ಶ್ರೀಮಂತ ರಾಜ್ಯಗಳು ಸೋ ಕಾಲ್ಡ್ ಅಲ್ಲಿ ಕೊಟ್ಟಂಗಾಯಿತು. ನೆನಪಿರಲಿ ಮುಖ್ಯಮಂತ್ರಿಗಳೇ. ಏರಿಯಾ ಅದನ್ನು ಯಾರೂ ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಚೇಂಜ್ ಮಾಡಲೇಬೇಕು ಅಂತಂದರೆ ನೀವು ತಮಿಳ್ನಾಡನ್ನು ಕರ್ನಾಟಕಕ್ಕೆ ಸೇರಿಸ್ಕೊಂಡ್ಬಿಟ್ಟು ಮಹಾಕರುನಾಡು ಅಂತ ಮಾಡಿ, ಅವಾಗ ಏರಿಯಾದಲ್ಲೂ ಕೂಡ ನೀವು ಸ್ವಲ್ಪ ಜಾಸ್ತಿ ಬರಬಹುದೇನೋ. ಇಲ್ಲ ಅಂತಂದರೆ ಏರಿಯಾ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಜನಸಂಖ್ಯೆ ಇದ್ರ ಬಗ್ಗೆ ದೊಡ್ಡ ಸುಳ್ಳು ಹೇಳ್ತಾ ಬಂದ್ರಿ, ನಾವು ಜನಸಂಖ್ಯೆ ನಿಯಂತ್ರಣ ಮಾಡಿಬಿಟ್ವಿ, ಅವ್ರು ಮಾಡಲೇ ಇಲ್ಲ, ಅದಕ್ಕೆ ಅವ್ರು ಕೋಟಿ ಕೋಟಿ ಜಾಸ್ತಿ ಬಂತು ಅನ್ನೋ ಒಂದು ಹಸಿ ಹಸಿ ಸುಳ್ಳನ್ನು ನೀವು ಹೇಳಿದ್ರಿ. ನಿಮ್ಮ ಮುಂದೆ ಇಡ್ತೇನೆ ಸುಳ್ಳು ಹೇಗೆ ಹೇಳಿದ್ರಿ ನೀವು ಅಂತ. ನಿಮ್ಮ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾಗ ಮಾಡಿದ್ದು ಪಾಪ್ಯುಲೇಷನ್ ಜನಸಂಖ್ಯೆಗೆ ಇಪ್ಪತ್ತೇಳುವರೆ ಪರ್ಸೆಂಟ್ ನೀವು ವೆಯ್ಟೇಜ್ ಕೊಟ್ರಿ. ಎಷ್ಟು? ಇಪ್ಪತ್ತೇಳುವರೆ ಪರ್ಸೆಂಟು. ಹದಿನೇಳುವರೆ ಪರ್ಸೆಂಟು ಎಪ್ಪತ್ತೊಂದನೇ ಇಸ್ವಿಯ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಹನ್ನೊಂದನೇ ಇಸ್ವಿಯ ಪಾಪ್ಯುಲೇಷನ್ ಸೆನ್ಸಸ್ ಅನುಗುಣವಾಗಿ ಹತ್ತು ಪರ್ಸೆಂಟ್. ಸೊ ಟೋಟಲಾಗಿ ಇಪ್ಪತ್ತೇಳುವರೆ ಪರ್ಸೆಂಟ್ ಕೊಟ್ಟರೆ ವೆಯ್ಟೇಜು. ಹದಿನೈದನೇ ಫೈನಾನ್ಸ್ ಕಮಿಷನ್ ನಮ್ಮ ಸಮಯದಲ್ಲಿ ಎಷ್ಟು ಕೊಟ್ವಿ ಅಂದರೆ ಕೇವಲ ಹದಿನೈದು ಪರ್ಸೆಂಟ್ ವೆಯ್ಟೇಜ್ ಜನಸಂಖ್ಯೆಗೆ. ಸೊ ಆದ್ದರಿಂದ ನಾವು ಜನಸಂಖ್ಯೆ ನಿಯಂತ್ರಣ ಮಾಡಿಬಿಟ್ವಿ, ಅವ್ರು ಮಾಡಲಿಲ್ಲ ಅನ್ನೋ ಸುಳ್ಳನ್ನು ಸ್ವಲ್ಪ ದಯವಿಟ್ಟು ಹೇಳೋದು ಬಿಡಿ. ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತೀನಿ. ಹದಿನೈದನೇ ಫೈನಾನ್ಸ್ ಕಮಿಷನ್ ಏನು ಹೇಳುತ್ತೆ? ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್ಗೆ ಹನ್ನೆರಡೂವರೆ ಪರ್ಸೆಂಟ್ ಮಾನದಂಡ ಕೊಡುತ್ತೆ, ವೆಯ್ಟೇಜ್ ಕೊಡುತ್ತೆ. ಅಂದ್ರೆ ಅರ್ಥ ಏನು ಅಂತಂದ್ರೆ, ನೀವು ಜನಸಂಖ್ಯೆ ನಿಯಂತ್ರಣ ಮಾಡಿದ್ದೀರಿ ಅಂತ ಆದಾಗ ಅದಕ್ಕೆ ನಿಮ್ಗೆ ವೆಯ್ಟೇಜ್ ಬರುತ್ತೆ. ಉತ್ತರ ಭಾರತದವ್ರು ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಇದ್ರ ವೆಯ್ಟೇಜ್ ಬರೋದಿಲ್ಲ, ನೀವು ಮಾಡಿದ್ರಿಂದ ನಿಮಗೆ ಬರುತ್ತೆ. ಸೊ ಆ ಲೆಕ್ಕದಲ್ಲಿ ಹದಿನೈದು ಅವ್ರಿಗೆ ಬಂದರೂ ಕೂಡ ಪಾಪ್ಯುಲೇಷನ್ ಲೆಕ್ಕದಲ್ಲಿ ನಿಮಗೆ ಹನ್ನೆರಡೂವರೆ ಬಂತು ಅಂದರೆ ಕೇವಲ ಎರಡೂವರೆ ವೆಯ್ಟೇಜ್ ಅಷ್ಟು ಡಿಫ್ರೆನ್ಸ್, ಕೇವಲ ಎರಡೂವರೆ. ಆ ಎರಡೂವರೆನೂ ಕೂಡ ಆ ಇನ್ಕಮ್ ಡಿಸ್ಟೆನ್ಸಲ್ಲಿ ಕಳೆದು ಬಿಟ್ಟಿದ್ದಾರೆ, ಐದು ಪರ್ಸೆಂಟಲ್ಲಿ ಕೊಟ್ಟು. ಯಾವ ಬಾಯಲ್ಲಿ ಸುಳ್ಳು ಹೇಳ್ತಾ ಇದ್ದೀರಿ ಮುಖ್ಯಮಂತ್ರಿಗಳೇ? ಅರ್ಥ ಆಗ್ಬೇಕಲ್ಲ ನಿಮಗೀಗ. ಫಾರೆಸ್ಟ್ ಕವರೇಜ್ ಹಿಂದಿನ ಸರ್ಕಾರದಲ್ಲಿ ಏಳೂವರೆ ಪರ್ಸೆಂಟ್ ಕೊಟ್ಟಿದ್ರು ಆ ಫೈನಾನ್ಸ್ ಕಮಿಷನ್, ಈಗಿನ ಫೈನಾನ್ಸ್ ಕಮಿಷನ್ ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ ವೆಯ್ಟೇಜ್. ಅಂದರೆ ಹೆಚ್ಚಿನ ಪ್ರಕೃತಿ ಸಹಾಯಕವಾಗಿರೋ ರಾಜ್ಯಗಳಿಗೆ ಹತ್ತು ಪರ್ಸೆಂಟ್, ಏಳೂವರೆ ಅಲ್ಲ ಅಂತ. ಕಡೆಯದಾಗಿ ನಿಮಗೆ ಭಾಳ ಅನುಕೂಲ ಆಗಬೇಕು ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ. ಏನು ಅಂತಂದರೆ ಟ್ಯಾಕ್ಸ್ ಮತ್ತು ಫಿಸ್ಕಲ್ ಎಫರ್ಟ್ಸ್, ನೀವು ಎಷ್ಟು ಚೆನ್ನಾಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀರಿ, ಎಷ್ಟು ಚೆನ್ನಾಗಿ ನಿಮ್ಮ ರಾಜ್ಯ ನಡೆಸ್ತೀರಿ ಅನ್ನೋದನ್ನು ನೋಡಿಕೊಂಡು ಎರಡೂವರೆ ಪರ್ಸೆಂಟ್ ಎಕ್ಸ್ಟ್ರಾ ನಿಮಗೆ ವೆಯ್ಟೇಜ್ ಕೊಡ್ತಾ ಇದ್ದಾರೆ. ಅಂದರೆ ಆ ಲೆಕ್ಕದಲ್ಲಿ ನೋಡಿದಾಗ ನಿಮ್ಮ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ನಿಮ್ಮ ಸರ್ಕಾರ ಇದ್ದಾಗ ನಡೆಸಿದ್ದಕ್ಕೂ ಈಗ ಹದಿನೈದನೇ ಫೈನಾನ್ಸ್ ಕಮಿಷನ್ ಈಗ ಕೊಟ್ಟಿರೋ ಮಾನದಂಡಕ್ಕೂ ನೋಡಿದ್ರೆ ಕರ್ನಾಟಕ ಮೊದಲುಗೊಂಡು ಎಲ್ಲ ಬೆಳೀತಿರೋ ರಾಜ್ಯಗಳಿಗೆ ಒಂದು ಲೆಕ್ಕದಲ್ಲಿ ಅನುಕೂಲನೇ ಆಗಬೇಕು, ಉತ್ತರೋತ್ತರವಾಗಿ ಇಬ್ಬರೂ ಕೂಡ ಕನ್ವರ್ಜ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಾಡಿರುವಂತಹ ಒಂದು ಉಪಕ್ರಮ ಇದು. ಅದರಲ್ಲೂ ಕೂಡ ನೀವು ಸುಳ್ಳು ಹುಡುಕ್ತಾ ಇದ್ದೀರಿ ಅಂತಂದರೆ ನಿಮ್ದು ಎಷ್ಟರ ಮಟ್ಟಿಗೆ ನೀವು ಸುಳ್ಳಿಗೆ ನೀವು ಶರಣಾಗ್ಬಿಟ್ಟಿದ್ದೀರಿ ಅನ್ನೋದನ್ನು ಗೊತ್ತಾಗತ್ತೆ ಇದರಲ್ಲಿ. ಮುಂದೆ ಇನ್ನೊಂದು ಮಾತಾಡ್ತಾ ಹೇಳಿದ್ರಿ ನೀವು ಕರ್ನಾಟಕದಿಂದ ಇಷ್ಟೊಂದು ಲಕ್ಷ ಕೋಟಿ, ಆ ಅಮೌಂಟ್ ಎಷ್ಟು ಅನ್ನೋದನ್ನು ಆಮೇಲೆ ಡಿಸೈಡ್ ಮಾಡೋಣ, ಅಲ್ಲೂ ಕೂಡ ಸುಳ್ಳು ಹೇಳಿದ್ದೀರಿ ನೀವು. ಬಟ್ ತಾತ್ವಿಕವಾಗಿ ಕಾನ್ಸೆಪ್ಚುಲಿ ಕರ್ನಾಟಕದಿಂದ ಇಷ್ಟು ದುಡ್ಡು ನಾವು ಕಲೆಕ್ಟ್ ಮಾಡಿಬಿಟ್ಟಿದ್ದೀವಿ, ಇನ್ಕಮ್ ಟ್ಯಾಕ್ಸು, ಕಾರ್ಪೊರೇಟ್ ಟ್ಯಾಕ್ಸು, ಆದ್ದರಿಂದ ಅದರಲ್ಲಿ ನಮಗೆ ಹೆಚ್ಚಿನ ಪಾಲು ಬರಬೇಕು, ನಮ್ಗೆ ಕೇವಲ ಹದಿಮೂರು ಪರ್ಸೆಂಟ್ ಬರ್ತಾ ಇದೆ ಅನ್ನುವ ಒಂದು ಅರ್ಧ ಸತ್ಯವನ್ನು ಹೇಳಿದ್ರಿ. ಕಲೆಕ್ಟ್ ಮಾಡಿರೋದು ನಿಜ, ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡಿರೋದು ನಿಜ, ಟ್ಯಾಕ್ಸ್ ಜನರೇಟ್ ಮಾಡಲಿಲ್ಲ ಅಂದ್ರೆ ಅರ್ಥ ಏನು? ಉದಾಹರಣೆ ಕೊಡ್ತೀನಿ. ತಮಿಳ್ನಾಡಿನಲ್ಲಿ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳ ಹೆಡ್ ಕ್ವಾರ್ಟರ್ಸ್ ಇದೆ. ಕಾರ್ಗಳು ಎಲ್ಲೆಲ್ಲಿ ಮಾರಾಟ ಮಾಡ್ತಾರೆ? ತಮಿಳ್ನಾಡಲ್ಲಂತೂ ಮಾಡೇ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲೂ ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ, ಡೆಲ್ಲಿಯಲ್ಲಿ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ. ಆ ಹೆಡ್ ಕ್ವಾರ್ಟರ್ಸ್ ಅಲ್ಲಿರೋದ್ರಿಂದ ಟ್ಯಾಕ್ಸ್ ಕಲೆಕ್ಟ್ ಆಗಿರೋದು ಏನಿದೆ, ಇನ್ಕಮ್ ಟ್ಯಾಕ್ಸು, ಕಾರ್ಪೊರೇಟ್ ಟ್ಯಾಕ್ಸ್ ಕಟ್ಟೋದು ಅಲ್ಲಿಂದ ಬರುತ್ತೆ. ಕೇವಲವಾಗಿ ಅಕೌಂಟಿಂಗ್ ಸ್ಟ್ರಕ್ಚರ್. ಅದೇ ಲೆಕ್ಕದಲ್ಲಿ I T ಕಂಪ್ನಿಗಳು ಕರ್ನಾಟಕದಲ್ಲಿರೋದ್ರಿಂದ ಕರ್ನಾಟಕದಿಂದ ಇಷ್ಟು ಹೋಯ್ತು ಅಂತಾಗತ್ತೆ. ಬ್ಯಾಂಕಲ್ಲಿ ಕ್ಯಾಶಿಯರ್ ಇದ್ದಂಗೆ ಸ್ವಾಮಿ, ಬ್ಯಾಂಕಿನ ಕ್ಯಾಶಿಯರ್ ಹೇಳಲಿಕ್ಕಾಗೋದಿಲ್ಲ, ಓಹೋ ನಾವು ಆ ಶ್ರೀಮಂತನಿಗೆ ನಾವು ಒಂದು ಕೋಟಿ ರೂಪಾಯಿ ಕೊಟ್ಟೆ ನಂಗೆ ಕೇವಲ ಐವತ್ತೇ ಸಾವಿರ ತಿಂಗಳಿಗೆ ಸಂಬಳ, ಅವ್ನ ದುಡ್ಡು ಅವ್ನು ಕೊಟ್ಟರೆ ನೀವು ಕ್ಯಾಶಿಯರ್ ನಿಮ್ಮ ಕೆಲಸ ಕೊಡೋದು, ಕಲೆಕ್ಟ್ ಮಾಡಿಕೊಡೋದು ನಿಮ್ಮ ಕೆಲಸ, ಅದು ನೀವು ಜನ್ರೇಟ್ ಮಾಡಲಿಲ್ಲ ಅನ್ನೋದನ್ನ ಮರಿಬಾರ್ದು. At the same time I T ಕಂಪ್ನಿಗಳು ದೇಶಾದ್ಯಂತವಾಗಿ ಬಂದಿರೋ ಸೇಲ್ಸಿಂದ ಟ್ಯಾಕ್ಸ್ ಕೊಡುತ್ತೆ, ಕಾರ್ ಕಂಪ್ನಿಗಳು ದೇಶಾದ್ಯಂತವಾಗಿ ಬಂದಿರೋದ್ರಿಂದ ಕೊಡುತ್ತೆ, ಮಹಾರಾಷ್ಟ್ರ, ಮುಂಬೈ, ದೇಶಾದ್ಯಂತ ನಡೆಯೋ ಕಂಪ್ನಿಗಳ ಹೆಡ್ ಕ್ವಾರ್ಟರ್ಸ್ ಮುಂಬೈಯಲ್ಲಿದೆ. ಆ ಲೆಕ್ಕದಲ್ಲಿ ನೋಡಿದಾಗ ದೇಶದ ಎಲ್ಲ ಕಡೆ ನಡೆದ ಸೇಲ್ಸ್ ಟ್ಯಾಕ್ಸ್, ಸೇಲ್ಸ್ಗಳ ಮತ್ತು ತನ್ನಿಮಿತ್ತವಾಗಿ ಬಂದಿರೋ ಇನ್ಕಮ್ ಮತ್ತು ಇನ್ಕಮ್ ಟ್ಯಾಕ್ಸ್, ಕಾರ್ಪೊರೇಟ್ ಟ್ಯಾಕ್ಸು ಆಯಾ ರಾಜ್ಯಗಳ ಮೂಲಕ ಹೋಗತ್ತಷ್ಟೇ ಹೊರತಾಗಿ ಅದರಿಂದನೇ ಬಂತು ಅನ್ನುವ ಸುಳ್ಳನ್ನು ದಯವಿಟ್ಟು ಹೇಳೋದನ್ನು ಬಿಡಿ. ಇನ್ನೊಂದು ಸುಳ್ಳು ಮಾತಾಡ್ರಿ, ದೊಡ್ಡ ಸುಳ್ಳು ಮಾತಾಡಿದ್ರಿ ನೀವು. ಓ, ನಮಗೀಗ ಒಂದು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರು, ಫೋರ್ ಪಾಯಿಂಟ್ ಸಿಕ್ಸ್ ಫೋರಿಂದ ತ್ರೀ ಪಾಯಿಂಟ್ ಸೆವೆನ್ ಏನೋ ಬಂತು ಅಂತ ಹೇಳಿ ಒಂದು ಪಾಯಿಂಟ್ ಜೀರೋ ಸಿಕ್ಸ್ ಪರ್ಸೆಂಟ್ ಅನ್ನೋ ಒಂದು ಲೆಕ್ಕವನ್ನು ನೀವು ಹೇಳಿದ್ರಿ. ನಿಮ್ಮ ಪ್ರಕಾರನೇ ಇಟ್ಕೊಂಬಿಡೋಣ. ನಿಮ್ಮ ಪ್ರಕಾರ ನೂರು ರೂಪಾಯಲ್ಲಿ ಈಗ ಹದಿಮೂರು ರೂಪಾಯಿ ಬರ್ತಾ ಇದೆ ನಿಮಗೆ, ಒಂದು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರು ಅಂತ ನೀವೇನು ಹೇಳ್ತಾ ಇದ್ದೀರಿ. ನಿಮ್ಮ ಸೋನಿಯಾ ಗಾಂಧಿಯವ್ರ ಸರ್ಕಾರ ನಡೆಸ್ತಿದ್ದಾಗ, ಅಂದರೆ ಮನಮೋಹನ್ ಸಿಂಗ್ ಮೂಲಕವಾಗಿ ಸೋನಿಯಾ ಗಾಂಧಿ ಸರ್ಕಾರ ನಡೆಸ್ತಿದ್ದಾಗ ನಿಮಗೆ ಎಷ್ಟು ಬರ್ತಿತ್ತು ಸ್ವಾಮಿ? ಐವತ್ತು ರೂಪಾಯ, ಅರವತ್ತು ರೂಪಾಯ, ಎಂಬತ್ತು ರೂಪಾಯ, ತೊಂಬತ್ತು ರೂಪಾಯ, ಎಷ್ಟು ಬರ್ತಿದ್ದಿದ್ದು? ನಿಮಗೆ ಬರ್ತಿದ್ದಿದ್ದು ನೂರಕ್ಕೆ ಇಪ್ಪತ್ತೆಂಟು ರೂಪಾಯಿ. ಈಗ ಹದಿಮೂರು ಅಂತ ಹೇಳ್ತಿರಲ್ಲ, ಅದು ಸುಳ್ಳೆ. ಇಪ್ಪತ್ತೆಂಟು ರೂಪಾಯಿ ಸೋನಿಯಾ ಗಾಂಧಿ ಕೊಡ್ತಿದ್ದಿದ್ದು ಇವತ್ತಿನ ದಿನದಲ್ಲಿ ಮೂವತ್ತ್ಮೂರು ರೂಪಾಯಿ ಬರ್ತಾ ಇದೆ. ಕ್ಯಾಲ್ಕುಲೇಷನ್ನ ಮುಂದೆ ಮಾಡಿ ತೋರಿಸ್ತೀವಿ ನಿಮಗೆ. ನಿಮ್ಮ ಸರ್ಕಾರ ಮೋದಿಯವರು ಕೊಡೋದಕ್ಕಿಂತ ಕಡಿಮೆ ಕೊಡ್ತಾ ಇದೆ. ಇಪ್ಪತ್ತೆಂಟು ರೂಪಾಯಿ ಕೊಡ್ತಿತ್ತು, ನೂರು ರೂಪಾಯಿಗೆ ಇಪ್ಪತ್ತೆಂಟು ರೂಪಾಯಿ. ಮೋದಿಯವರಿದ್ದ ಕಾಲದಲ್ಲಿ ಫೈನಾನ್ಸ್ ಕಮಿಷನ್ ಪ್ರಕಾರ ಮೂವತ್ತ್ಮೂರು ರೂಪಾಯಿ ಬರುತ್ತೆ. ಕಡಿಮೆ ಯಾರ್ದು ಹೆಚ್ಚಾರ್ದು ಸ್ವಾಮಿ? ಈ ಜಿ ಎಸ್ ಟಿ ಕ್ಯಾಲ್ಕುಲೇಷನ್ನ ಮತ್ತೆ ಪರದೆ ಮೇಲೆ ನೀವು ನೋಡ್ತೀರಿ. ಮೂರು ವಿಭಾಗವಾಗಿ ಈ ಉದಾಹರಣೆ ಹೇಳ್ತೇನೆ. ಕರ್ನಾಟಕ ಉದಾಹರಣೆಗೆ ಸಾವಿರ ರೂಪಾಯಿ ಜಿ ಎಸ್ ಟಿ ಕಲೆಕ್ಷನ್ ಆಗತ್ತೆ ಅಂತ ಆದ್ರೆ ಆ ಸಾವಿರ ರೂಪಾಯಿಯಲ್ಲಿ ಐನೂರು ರೂಪಾಯಿ ಆಟೋಮೆಟಿಕಲಿ ಕರ್ನಾಟಕಕ್ಕೆ ಉಳ್ಕೊಳ್ಳುತ್ತೆ, ಇನ್ನು ಐನೂರು ರೂಪಾಯಿ ಕೇಂದ್ರಕ್ಕೆ ಹೋಗುತ್ತೆ. ನೀವೆಲ್ಲ ಪರದೆಯಲ್ಲಿ ಕಾಣ್ತಿದ್ದೀರಿ. ಇದು ಈ ಐನೂರು ರೂಪಾಯಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಕೇಂದ್ರ ನಲವತ್ತೆರಡು ಪರ್ಸೆಂಟನ್ನು ರಾಜ್ಯಗಳ ಪೂಲ್ಡ್ ಅಕೌಂಟ್ ಅನ್ನೋದು ಕೊಡುತ್ತೆ. Forty one plus one Jammu Kashmir ಸೇರಿ ಸೊ ಫಾರ್ಟಿ ಟೂ ಪರ್ಸೆಂಟನ್ನು ರಾಜ್ಯಗಳ ಪೂಲ್ಡ್ ಅಕೌಂಟ್ ಅಂತ ಏನು ಕೊಡುತ್ತೆ ಅದು ಇನ್ನೂರ ಹತ್ತು ರೂಪಾಯಿ. ಸೊ ನೀವು ಕೇಂದ್ರಕ್ಕೆ ಬಂದಿದ್ದ ಐನೂರು, ಅದರಲ್ಲಿ ಮತ್ತೆ ಪುನಃ ರಾಜ್ಯಗಳಿಗೆ ವಾಪಸ್ ಕೊಟ್ಟಿದ್ದು ಇನ್ನೂರ ಹತ್ತು. ನೆನಪಿರಲಿ, ಇದು ನಿಮ್ಮ ರಾಜ್ಯಕ್ಕಲ್ಲ, ಆರಿಜಿನ್ ರಾಜ್ಯಕ್ಕಲ್ಲ, ಎಲ್ಲ ರಾಜ್ಯಗಳಿಗೂ ಸೇರಿ ಕೊಟ್ಟ ಇನ್ನೂರ ಹತ್ತು ರೂಪಾಯಿ. ಕಡೆ ಕೇಂದ್ರಕ್ಕೆ ಎಷ್ಟು ಉಳಿತು? ಇನ್ನೂರ ತೊಂಬತ್ತು ರೂಪಾಯಿ ಉಳಿತು. ಮುಂದಿನ ಲೆಕ್ಕದಲ್ಲಿ ನೋಡಿದಾಗ ಇದೇ ಲೆಕ್ಕದಲ್ಲಿ ಎಲ್ಲ ರಾಜ್ಯಗಳು ಕೊಡ್ತಾ ಬಂದಿದ್ದು let's say ಹತ್ತು ಸಾವಿರ ಜಿ ಎಸ್ ಟಿ ಕಲೆಕ್ಷನ್ ಆಗಿದೆ ಅಂತ ಇಟ್ಕೊಳ್ಳೋಣ. ಕರ್ನಾಟಕ ನಾವಾಗಲೇ ಉದಾಹರಣೆ ಕೊಟ್ಟು ಒಂದು ಸಾವಿರ ಅಂತ ಹೇಳಿದ್ವಿ, ಹತ್ತು ಸಾವಿರ ರೂಪಾಯಿ ಆಲ್ ಇಂಡಿಯಾ ಕಲೆಕ್ಟ್ ಆಗಿದೆ ಎಲ್ಲ ರಾಜ್ಯಗಳಿಂದ ಸೇರಿ. ಇದೇ ಫಾರ್ಮುಲಾ ಪ್ರಕಾರ ಏನಾಯಿತು? ಆರಿಜಿನೇಟಿಂಗ್ ಸ್ಟೇಟ್ಸ್, ಆಯಾ ರಾಜ್ಯಗಳಿಗೆ ನೀವೆಷ್ಟು ಕಾಂಟ್ರಿಬ್ಯೂಟ್ ಮಾಡಿರ್ತೀರೋ ಆಯಾ ಲೆಕ್ಕದಲ್ಲಿ ಐವತ್ತು ಪರ್ಸೆಂಟ್ ನಿಮಗೆ ಬರ್ತಾ ಹೋಗುತ್ತೆ. ಅಂದರೆ ಐದು ಸಾವಿರ ಕೋಟಿ ಆಟೋಮೆಟಿಕ್ ರಾಜ್ಯಗಳಿಗೆ ಬಂತು. ಇನ್ನು ಐದು ಸಾವಿರ ಕೋಟಿ ಏನಿದೆ ಕೇಂದ್ರದಲ್ಲಿ ಎರಡು ಭಾಗ, ಒಂದು ಫಾರ್ಟಿ ಟೂ ಪರ್ಸೆಂಟ್ ರಾಜ್ಯಗಳ ಪೂಲ್ಡ್ ಅಕೌಂಟ್ಗೆ ಹೋಗುತ್ತೆ, ಅಂದರೆ ಎರಡು ಸಾವಿರದ ಒಂದು ನೂರು ಇತ್ಲ ಕಡೆ ಬರುತ್ತೆ. ಕೇಂದ್ರಕ್ಕೆ ಕಡೆ ಉಳ್ಕೊಳ್ಳೋದು ಎರಡು ಸಾವಿರದ ಒಂಬೈನೂರು. ಅಂದರೆ ಹತ್ತು ಸಾವಿರ ಕಲೆಕ್ಟ್ ಆದರೆ all India G S T ಕೇಂದ್ರಕ್ಕೆ ಉಳ್ಕೊಳ್ಳೋದು ಕೇವಲ ಎರಡು ಸಾವಿರದ ಒಂಬೈನೂರು. ನೆನಪಿರಲಿ, ಮತ್ತೊಮ್ಮೆ ಹೇಳ್ತೇನೆ, ಹತ್ತು ಸಾವಿರದಲ್ಲಿ ಕೇಂದ್ರಕ್ಕೆ ಉಳ್ಕೊಳ್ಳೋದು ಕೇವಲ ಎರಡು ಸಾವಿರದ ಒಂಬೈನೂರು ಅಷ್ಟೇ. ಇನ್ನು ಹತ್ತು ಸಾವಿರದಲ್ಲಿ ರಾಜ್ಯಗಳಿಗೆ ಎಷ್ಟೆಷ್ಟು ಬರುತ್ತೆ ಅನ್ನೋದು ನೋಡಿದಾಗ ನಮ್ಮ ರಾಜ್ಯದ್ದೇ ಉದಾಹರಣೆ ತಗೊಳ್ಳೋಣ. ನಾವು ಕೊಟ್ಟಿದ್ದು ಒಂದು ಸಾವಿರ ಆದ್ದರಿಂದ ಮುಂಚೆನೇ ಉಳ್ಕೊಂಡಿದ್ದು ನಮಗೆ ಐನೂರು ರೂಪಾಯಿ. ನಾಲ್ಕು ಪರ್ಸೆಂಟು ಅಂತ ಇಟ್ಕೊಳ್ಳೋಣ. ನಾಲ್ಕು ಪಾಯಿಂಟ್ ಆರು ಅಂತ ಮುಂಚೆ ಇತ್ತು, ಈಗ ಮೂರು ಪಾಯಿಂಟ್ ಏಳು ಅಂತಿತ್ತು. ಒಂದು ಆವ್ರೇಜ್ ಕ್ಯಾಲ್ಕುಲೇಷನ್ ಲೆಕ್ಕಕ್ಕಷ್ಟೇ ನಾಲ್ಕು ಪರ್ಸೆಂಟ್ ಅಂತ ತಗೊಂಡ್ರೆ ಎರಡು ಸಾವಿರದ ಒಂದು ನೂರು ಎರಡು ಸಾವಿರದ ಒಂದು ನೂರು ಅಂತಂದರೆ ಎಲ್ಲ ರಾಜ್ಯಗಳು ಸೇರಿ ಪೂಲ್ಡ್ ಅಕೌಂಟ್ ಏನಿದೆ ಅದರ ಅಮೌಂಟ್ ಆ ಎರಡು ಸಾವಿರದ ಒಂದುನೂರಲ್ಲಿ ಫೋರ್ ಪರ್ಸೆಂಟ್ ನಿಮಗೆ ಬರುತ್ತೆ. ಅಂದರೆ ಎಂಬತ್ನಾಲ್ಕು ರೂಪಾಯಿ ಆಯಿತು. ಅಂದರೆ ಎಷ್ಟಾಯಿತು? ಐನೂರು ಪ್ಲಸ್ ಎಂಬತ್ನಾಲ್ಕು is equal to ಐನೂರ ಎಂಬತ್ನಾಲ್ಕು. ಅಂದರೆ ನೀವು ಸಾವಿರ ರೂಪಾಯಿ ನೀವು ಜನ್ರೇಟ್ ಮಾಡಿದ್ರಿ ಜಿ ಎಸ್ ಟಿ. ಆ ಸಾವಿರ ರೂಪಾಯಿ ಜಿ ಎಸ್ ಟಿ ಜನರೇಟ್ ಮಾಡಿದಾಗ ನಿಮ್ಮ ರಾಜ್ಯಕ್ಕೆ ಎಷ್ಟು ಕಡೆಗೆ ಬಂತು ಅಂದರೆ ಐನೂರ ಎಂಬತ್ನಾಲ್ಕು ರೂಪಾಯಿ. ಇದು ಹದಿಮೂರು ಪರ್ಸೆಂಟ್ ಹೇಗಾಗತ್ತೆ ಸ್ವಾಮಿ? ನೀವು ಹೇಳ್ಬಿಟ್ರಿ ಜಿ ಎಸ್ ಟಿ ನಾವು ನಂಬರ್ ಟೂ ಇದ್ದೀವಿ ದೇಶದಲ್ಲಿ, ನಮಗೆ ಬರೋದು ಬರೀ ಹದಿಮೂರೇ ಪರ್ಸೆಂಟು ಅಂತ. ಹದಿಮೂರು ಪರ್ಸೆಂಟ್ ಅಲ್ಲ, ಜಿ ಎಸ್ ಟಿ ಒಂದೇ ಲೆಕ್ಕಕ್ಕೆ ತೊಗೊಂಡಾಗ ನಿಮಗೆ ಐವತ್ತೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟು ಅಂತ ಆಯ್ತಲ್ಲ. ಹದಿಮೂರು ಪರ್ಸೆಂಟ್ ಅನ್ನೋ ಸುಳ್ಳನ್ನು ದಯವಿಟ್ಟು ಹೇಳೋದು ಬಿಟ್ಟು ಬಿಡಿ. ಇನ್ನು ಕಾರ್ಪೊರೇಟ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಲೆಕ್ಕ ನೋಡೋಣಂತೆ. ಅದೇ ಉದಾಹರಣೆ ಮತ್ತೊಂದು ಸಾವಿರ ರೂಪಾಯಿ ಕರ್ನಾಟಕದಿಂದ ಹೋಗುತ್ತೆ, ಆಲ್ ಇಂಡಿಯಾ ಹತ್ತು ಸಾವಿರ ಬರುತ್ತೆ ಅಂತಾದಾಗ ರಾಜ್ಯಗಳ ಪೂಲಿಗೆ ಆಟೋಮೆಟಿಕ್ ಆಗಿ ನಲವತ್ತೆರಡು ಪರ್ಸೆಂಟು ಅಂದ್ರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿನ ಪಕ್ಕಕ್ಕೆ ಎತ್ತಿಟ್ಬಿಡ್ತಾರೆ ಕೇಂದ್ರ ಸರ್ಕಾರ. ಕರ್ನಾಟಕಕ್ಕೆ ಎಷ್ಟು ಬರುತ್ತೆ ಇದರಲ್ಲಿ ಅಂದರೆ four percent of four thousand two hundred ಅಂದರೆ ನೂರ ಅರವತ್ತೆಂಟು ರೂಪಾಯಿ. ಒಂದು ಜಿ ಎಸ್ ಟಿ ನೋಡಿದ್ವಿ, ಒಂದು ಇನ್ಕಮ್ ಟ್ಯಾಕ್ಸ್ ನೋಡಿದ್ವಿ. ಈಗ ಎರಡನ್ನೂ ಒಟ್ಟಿಗೆ ಕೂಡಿಸ್ಬಿಟ್ರೆ ಏನಾಗುತ್ತೆ? ಟೋಟಲ್ ಎಷ್ಟಾಯಿತು? ಹತ್ತು ಪ್ಲಸ್ ಹತ್ತು ಇಪ್ಪತ್ತು ಸಾವಿರ. ಆ ಇಪ್ಪತ್ತು ಸಾವಿರದಲ್ಲಿ ಕರ್ನಾಟಕದ ಕಾಂಟ್ರಿಬ್ಯೂಷನ್ ಎಷ್ಟಿತ್ತು ಅಂದರೆ ಎರಡು ಸಾವಿರ. ನಮಗೆ ಎಷ್ಟು ಬಂತು ಒಟ್ಟಿಗೆ ಅಂತಂದರೆ ಐನೂರ ಎಂಬತ್ನಾಲ್ಕು ಪ್ಲಸ್ ನೂರ ಅರವತ್ತೆಂಟು is equal to ಏಳ್ನೂರ ಐವತ್ತೆರಡು ರೂಪಾಯಿ, ರಫ್ಲಿ ಅರೌಂಡ್ ಮೂವತ್ತೇಳು ಪರ್ಸೆಂಟ್. ಇದು ನಾವು ಫೋರ್ ಪರ್ಸೆಂಟ್ ಅಂತ ಮಾಡಿದ್ದೀವಿ, ಅದನ್ನ ತ್ರೀ ಪಾಯಿಂಟ್ ಸೆವೆನ್ ಅಂತ ಮಾಡ್ತು ಅಂತಂದರೆ ಸರಿ ಸುಮಾರು ಮೂವತ್ತ್ಮೂರು ಪರ್ಸೆಂಟ್ ಬರುತ್ತೆ. ಇದೇ ಫಾರ್ಮ್ಯುಲಾನ ನೀವು ಸೋನಿಯಾ ಗಾಂಧಿ ಟೈಮಿಗೆ ಹಾಕಿದ್ರೆ ಕರ್ನಾಟಕಕ್ಕೆ ಬಂದಿದ್ದು ಇಪ್ಪತ್ತೆಂಟು ಪರ್ಸೆಂಟು. ಇದು ನಿಜವಾಗಿರ್ತಕ್ಕಂತಹ ಫಾರ್ಮ್ಯುಲಾ, ಇದು ನಿಜವಾಗಿರ್ತಕ್ಕಂತಹ ತಾತ್ವಿಕ ಕ್ಯಾಲ್ಕುಲೇಷನ್. ಆ ಲೆಕ್ಕದಲ್ಲಿ ನೀವು ಹೇಳಿದ ಸುಳ್ಳು ಜಗಜ್ಜಾಹೀರಾಗ್ತಾ ಇದೆ. ಹದಿಮೂರು ರೂಪಾಯಿ ಅಲ್ಲ, ಕೇಂದ್ರದಿಂದ ರಾಜ್ಯಕ್ಕೆ ಮೂವತ್ತ್ಮೂರು ರೂಪಾಯಿಯಷ್ಟು ಬರ್ತಾ ಇದೆ. ನೂರು ರೂಪಾಯಿ ನೀವು ಕಲೆಕ್ಷನ್ ಮಾಡಿ ಕೊಟ್ಟರೆ ನಿಮಗೆ ಬರ್ತಾ ಇರೋದು ಮೂವತ್ತ್ಮೂರು ರೂಪಾಯಿ. ಕಲೆಕ್ಷನ್ ಅಂತ ಮತ್ತೆ ಹೇಳ್ತಾ ಇದ್ದೀನಿ, ಜನರೇಟ್ ಅಂತ ಹೇಳ್ತಾ ಇಲ್ಲ. ಕಲೆಕ್ಷನ್ ಅಂದರೆ ಆಲ್ ಇಂಡಿಯಾ ಆಗಿದ್ದು ಅಂತ ಅರ್ಥ. ಆ ಲೆಕ್ಕ ಹಿಡ್ಕೊಂಡ್ರೂ ಕೂಡ ಮೂವತ್ತ್ಮೂರು ರೂಪಾಯಿ ಬರ್ತಾ ಇದೆ, ಹದಿಮೂರು ರೂಪಾಯಿ ಅಲ್ಲ. ನಿಮ್ಮ ಸಮಯದಲ್ಲಿ, ಸೋನಿಯಾ ಗಾಂಧಿಯವರ ಸಮಯದಲ್ಲಿ ಕೇವಲ ಇಪ್ಪತ್ತೆಂಟು ರೂಪಾಯಿ ಬರ್ತಿದ್ದಿದ್ದು. ಇದನ್ನು ನಾವು ಮರಿಬಾರ್ದು. ಆವಾಸ್ ಯೋಜನೆ ಬಗ್ಗೆ ಮಾತಾಡ್ತಾ ನಮ್ಮದು ಫಿಫ್ಟಿ ಪರ್ಸೆಂಟ್ ಅವ್ರದ್ದು ಫಿಫ್ಟಿ ಪರ್ಸೆಂಟ್ ಅಂತ ಒಳ್ಳೆ ಅಶ್ವತ್ಥಾಮ ಹತಃಕುಂಜರಹ ಅನ್ನೋ ಥರ ನೀವು ಸುಳ್ಳು ಹೇಳ್ಬಿಟ್ರಿ. ಯಾರಿಗೂ ಜಾಸ್ತಿ ಕೇಳದೇ ಇರೋ ಹಾಗೆ. ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯಗಳದು. ಯಾವುದು ನಾನ್ ಹಿಲ್ಲಿ ಏರಿಯಾದಲ್ಲಿ. ಹಿಲ್ಲಿ ಏರಿಯಾದಲ್ಲಿ ಮತ್ತು ನಾರ್ತ್ ಈಸ್ಟರ್ನ್ ಏರಿಯಾಗಳಲ್ಲಿ ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ಹತ್ತು ಪರ್ಸೆಂಟ್ ಆ ಸಣ್ಣ ರಾಜ್ಯಗಳದಿರುತ್ತೆ, ಹಿಲ್ಲಿ ರೀಜನ್ಗಳದಿರುತ್ತೆ. ಆದ್ದರಿಂದ ಅದಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತಿಡೋದು ಸರಿಯಾದದ್ದೇ ಅನ್ನೋದನ್ನು ದಯವಿಟ್ಟು ಮನಗಾಣಬೇಕು ತಾವು. ಜಿ ಎಸ್ ಟಿ ಕಾಂಪೆನ್ಸೇಷನ್ ಬಗ್ಗೆ ಮತ್ತೆ ಸುಳ್ಳು ಹೇಳಿದ್ರಿ ಸ್ವಾಮಿ, ಹಸಿ ಹಸಿ ಸುಳ್ಳು, ಶುದ್ಧ ಸುಳ್ಳು. ನೀವೇನು ಹೇಳಿದ್ರಿ, ಇಪ್ಪತ್ತೆರಡಕ್ಕೆ ನಿಲ್ಲಿಸ್ಬಿಟ್ರು ಅಂತ ಹೇಳಿ. ಇಪ್ಪತ್ತೆರಡಕ್ಕೆ ನಿಲ್ಲಿಸೋದು ಯಾತಕ್ಕೆ ಅಂತಂದರೆ ಅಗ್ರಿಮೆಂಟ್ ಆಗಿದ್ದೇ ಐದು ವರ್ಷ ಕಾಂಪೆನ್ಸೇಷನ್ ಕೊಡಲಿಕ್ಕೆ. ಹದಿನೇಳನೇ ಇಸ್ವಿಯಿಂದ ಐದು ವರ್ಷ ಅಂದರೆ ಇಪ್ಪತ್ತೆರಡು ಇಸ್ವಿ ಆಯಿತು.
ಆ ಇಪ್ಪತ್ತೆರಡನೇ ಇಸ್ವಿ ತನಕ ನಯಾ ಪೈಸಾ ಕಾಂಪೆನ್ಸೇಷನ್ ಪೆಂಡಿಂಗ್ ಉಳಿಸ್ಕೊಂಡಿಲ್ಲ ಕೇಂದ್ರ ಸರ್ಕಾರದವರು. ಇಷ್ಟಾಗಿಯೂ ಕೂಡ ಜನರಿಗೆ ಕಾಂಪೆನ್ಸೇಷನ್ ಕೊಡೋದು ನಿಲ್ಲಿಸ್ಬಿಟ್ರು ಅಂತ ಸುಳ್ಳು ಹೇಳ್ತಾ ಇದ್ದೀರಲ್ಲ. ಉದಾಹರಣೆಗೆ ಹೇಳಬೇಕಂದ್ರೆ ನಿಮ್ಮ ಟರ್ಮ್ ಇರೋದೇ ಐದು ವರ್ಷ. ಎರಡು ಸಾವಿರದ ಹದಿಮೂರಲ್ಲಿ ನೀವು ಮುಖ್ಯಮಂತ್ರಿ ಆದ್ರಿ, ಹದಿನೆಂಟರಲ್ಲಿ ಜನ ನಿಮ್ ಕೆಳಗಿಳಿಸಿದ್ರು. ಓ ಜನ ನನ್ನ ಕೆಳಗಿಳಿಸ್ಬಿಟ್ರು ಐದು ವರ್ಷ ಆದ್ಮೇಲೆ ಅಂತ ಅನ್ನಕ್ಕಾಗತ್ತಾ? ನಿಮ್ಮ ಟರ್ಮ್ ಇದ್ದಿದ್ದೇ ಐದು ವರ್ಷ. ಆದ್ರಿಂದ ಐದು ವರ್ಷಕ್ಕೆ ನೀವು ಮುಖ್ಯಮಂತ್ರಿ ಇದ್ದ ಹಾಗೆ ಇದು ಕೂಡ ಐದು ವರ್ಷ ಕಾಂಪೆನ್ಸೇಷನ್ ಎಲ್ಲ ರಾಜ್ಯಗಳು ಕೇಂದ್ರ ಅಗ್ರಿ ಮಾಡಿ ಕಾನೂನಿನಲ್ಲಿ ಬರೆದಿದ್ದು. ದಯವಿಟ್ಟು ಇದ್ರ ಬಗ್ಗೆ ಸುಳ್ಳು ಹೇಳೋದನ್ನು ಬಿಟ್ಟುಬಿಡಿ. ಬರ ಪರಿಹಾರದ ಬಗ್ಗೆ ಸುಳ್ಳು ಹೇಳ್ತಾ ನೀವು ಹೇಳಿದ್ರಿ, ನಾವು ಇಂಟ್ರಿಮ್ ಆಗಿ ಎರಡೆರಡು ಸಾವಿರ ಕೊಟ್ಬಿಟ್ಟಿದ್ದೀವಿ ಎಲ್ಲ ರೈತರಿಗೂ, ಕೇಂದ್ರದಿಂದ ಬಂದ ಮೇಲೆ ಮಿಕ್ಕಿದ್ ಕೊಡ್ತೀವಿ ಅಂತಂದ್ರಿ. ಇದನ್ನ ಹೇಳಬೇಕಾದ್ರೆ ನಿಮ್ಮ ಕಣ್ಣಲ್ಲಿ ಒಂದು ಸ್ವಲ್ಪ ಹನಿ ನೀರು ಬರಲಿಲ್ಲ. ಯಡಿಯೂರಪ್ಪನವ್ರು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಅಡಿಷನಲ್ ಆಗಿ ಕೊಟ್ಟರು. ಮೋದಿ ಕೊಡೋ ಆರು ಸಾವಿರಕ್ಕೆ ನಾಲ್ಕು ಸಾವಿರ ರೂಪಾಯಿ ಸೇರಿಸ್ಕೊಟ್ಟಿದ್ದನ್ನು ನೀವು ಕಟ್ ಮಾಡಿಬಿಟ್ರಿ, ನಿರ್ದಾಕ್ಷಿಣ್ಯವಾಗಿ ತೆಗೆದು ಹಾಕಿಬಿಟ್ರಿ ನಾಲ್ಕು ಸಾವಿರ ರೂಪಾಯಿ. ಆ ನಾಲ್ಕು ಸಾವಿರ ರೂಪಾಯಿ ತೆಗೆದು ಈಗೇನೋ ಎರಡು ಸಾವಿರ ರೂಪಾಯಿ ಕೊಟ್ಟಂಗೆ ಮಾಡ್ತಾ ಇದ್ರಿ ಬರೀ ಬರ ಪರಿಹಾರಕ್ಕೆ ಅಂತ ಹೇಳ್ತೀರಲ್ಲ, ನಿಮಗೆ ಬೇಜಾರು ಅಂತಲೂ ಒಂದು ಸ್ವಲ್ಪ ಅನ್ಸಿಲ್ವಾ ಸಿದ್ದರಾಮಯ್ಯನವರೇ? ವಿಚಾರ ಮಾಡಿ ದಯವಿಟ್ಟು ಇದ್ರ ಬಗ್ಗೆ. ಸೆಸ್ ಬಗ್ಗೆ ಮಾತಾಡ್ತಾ ಮತ್ತೊಂದು ಸುಳ್ಳು ಹೇಳಿದ್ರಿ ನೀವು, ಅರ್ಧ ಸತ್ಯ ಸುಳ್ಳು ಅನ್ನೋದಕ್ಕಿಂತ ಹೆಚ್ಚಾಗಿ. ಮುಂಚೆ ಒಂದೂವರೆ ಲಕ್ಷ ಕೋಟಿ ಬರ್ತಾ ಇತ್ತು ಸೆಸ್ಸು, ಈಗ ಐದೂವರೆ ಲಕ್ಷ ಕೋಟಿ ತನಕ ಹೋಗ್ಬಿಟ್ಟಿದೆ. ಬಜೆಟ್ ಸೈಜ್ ಆವಾಗ ಗಾತ್ರ ಎಷ್ಟಿತ್ತು ಸ್ವಾಮಿ? ಹದಿನಾಲ್ಕನೇ ಇಸ್ವಿಯಲ್ಲಿ ಹದಿನಾರು ಲಕ್ಷ ಕೋಟಿ, ಈಗ ಎಷ್ಟಿದೆ? ನಲ್ವತ್ತೇಳು ಲಕ್ಷ ಕೋಟಿ. ನೀವು ಪರ್ಸೆಂಟೇಜ್ ತಗೊಂಡ್ರೆ, ರೇಷಿಯೋ ತಗೊಂಡ್ರೆ ಆಲ್ಮೋಸ್ಟ್ ಅಷ್ಟೇ ಬರುತ್ತೆ. ನಿಮ್ಮ ಸಮಯದಲ್ಲೂ ಅಷ್ಟೇ ಇತ್ತು, ನಮ್ಮ ಸಮಯದಲ್ಲೂ ಅಷ್ಟೇ ಇದೆ ಅಲ್ವೇ? ಅಬ್ಸಲ್ಯೂಟ್ ಅಮೌಂಟ್ ತಗೊಳ್ತೀರಿ ಅಂದರೆ ಎಲ್ಲ ಕಡೆ ಅಬ್ಸಲ್ಯೂಟ್ ಅಮೌಂಟು ತಾವು ತಗೋಬೇಕಲ್ಲ. ಬಜೆಟ್ ಗಾತ್ರದ ಬಗ್ಗೆ ಮಾತಾಡ್ತಾ ಒಂದು ಕುಹಕವಾದ ಮಾಡಿದ್ರಿ ನೀವು. ಏನು ಅಂತಂದರೆ, ನಾವು ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ ಹಿಗ್ತಾ ಇದೆ, ನಮಗೆ ಕೊಡ್ತಾ ಇಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರಕ್ಕೂ ರಾಜ್ಯ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ. ಆ ಬಜೆಟ್ ಗಾತ್ರದಲ್ಲಿ ಸಾಲ ಕೂಡ ಸೇರಿದೆ. ಸಾಲ ಯಾತಕ್ಕೆ ಮಾಡ್ತಾ ಇದ್ದಾರೆ? ನಿಮ್ಮ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ, ನಿಮ್ಮ ಭದ್ರಾ ಮೇಲ್ದಂಡೆ ಯೋಜನೆಗೆ, ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆಗೆ ಏಳು ಸಾವಿರ ಕೋಟಿ ಕೊಡೋದಕ್ಕೆ, ತುಮಕೂರಿನಲ್ಲಿರೋ ಎಚ್ ಎ ಎಲ್ ಪ್ಲಾಂಟ್ಗೆ ಐದು ಸಾವಿರ ಕೋಟಿ ಕೊಡಲಿಕ್ಕೆ, ದೇಶಾದ್ಯಂತ ಇತರ ಕಡೆ ಎಲ್ಲ ಕಡೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ದುಡ್ಡು ತನ್ನ ದುಡ್ಡನ್ನು ಹಾಕಿದ್ದಲ್ಲದೆ ಎಕ್ಸ್ಟ್ರಾ ಬೇಕು ಅಂದಾಗ ಸಾಲ ಮಾಡುತ್ತೆ. ಆ ಸಾಲನ ತಾನೇ ತೀರಿಸುತ್ತೆ. ಆ ಸಾಲದ ಶೇರು ಕೇಳ್ತಾ ಇದ್ದೀರಾ ಸ್ವಾಮಿ ತಾವು, ಇಲ್ವಲ್ಲ? ಆದ್ದರಿಂದ ಫೈನಾನ್ಸ್ ಕಮಿಷನ್ ಏನು ಕೊಡ್ತಾ ಇದೆ ಅದನ್ನು ದಯವಿಟ್ಟು ತಾವು ಬಹಳ ಮರ್ಯಾದೆಯಿಂದ ಒಪ್ಕೋಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀವಿ. ಕಡೆಯದಾಗಿ ಹೇಳಬೇಕು ಅಂತಂದರೆ, ನಿಮ್ಮ ಹತ್ತು ವರ್ಷಗಳ ಯು ಪಿ ಎ ಅವಧಿ ಮತ್ತು ಹತ್ತು ವರ್ಷಗಳ ಮೋದಿ ಅವಧಿಯಲ್ಲಿ ನೋಡಿದಾಗ ಟ್ಯಾಕ್ಸ್ ಡೆವಲ್ಯೂಷನ್ ಎಷ್ಟು ಬಂತು ಅನ್ನೋದನ್ನು ಈ ಪರದೆ ಮೇಲಿರೋ ಅಂಕಿಅಂಶ ನೋಡಿದ್ರೆ ನಿಮಗೆ ಕಣ್ಣಿಗೆ ಚುಚ್ಚಬೇಕು, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ನಿಮ್ಮ ಸರ್ಕಾರದಲ್ಲಿ ಕೊಟ್ಟಿದ್ದು ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ. ಮೋದಿ ಸರ್ಕಾರ ಕೊಟ್ಟಿದ್ದು ಎರಡು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ಐವತ್ತು ಕೋಟಿ. ಇನ್ನೂ ಎರಡು ತಿಂಗಳು ಬಾಕಿ ಇದೆ, ಫೆಬ್ರವರಿ ಮಾರ್ಚ್. ಅದನ್ನು ಸೇರಿಸಿದ್ರೆ ಹತ್ರ ಹತ್ರ ಎರಡು ಲಕ್ಷದ ತೊಂಬತ್ತೈದು ಸಾವಿರ ತನಕ ಹೋಗೋ ಎಲ್ಲ ಲೆಕ್ಕ ಇದೆ. ಅಂದರೆ ಮೂರುವರೆ ಪಟ್ಟಿಗಿನ್ನ ಹೆಚ್ಚು ಕೊಟ್ಟರು. ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದಕ್ಕಿಂತ ಮೂರುವರೆ ಪಟ್ಟು ಹೆಚ್ಚು ದುಡ್ಡು ಕೊಟ್ಟರು. ಗ್ರ್ಯಾಂಟ್ ಇನ್ ಏಡ್ ನಿಮ್ಮ ಸರ್ಕಾರ ಕೊಟ್ಟಿದ್ದು ಕೇವಲ ಅರವತ್ತು ಸಾವಿರ ಏಳ್ನೂರು ಚಿಲ್ಲರೆ ಕೋಟಿ.
ಮೋದಿ ಸರ್ಕಾರ ಕೊಟ್ಟಿದ್ದು ಎರಡು ಲಕ್ಷದ ಎಂಟು ಸಾವಿರ ಚಿಲ್ಲರೆ ಕೋಟಿ ಅಂತಂದರೆ ನಿಮ್ಗೆ ಅರ್ಥ ಆಗತ್ತೆ, ಇದು ಕೂಡ ಹತ್ರ ಹತ್ರ ಮೂರುವರೆ ಪಟ್ಟು ಹೆಚ್ಚಾಯಿತು. ಸಿದ್ದರಾಮಯ್ಯನವರೇ, ರಾಜಕೀಯ ಮಾಡಲಿಕ್ಕೆ ನಿಮ್ಗೆ ಯಾರಿಗೂ ಬೇಡ ಅಂದಿಲ್ಲ, ದಯವಿಟ್ಟು ಅವಶ್ಯವಾಗಿ ಮಾಡಿ. ಆದರೆ ರಾಜ್ಯದ ಮುಖ್ಯಮಂತ್ರಿಗಳ ಪದವಿ ಏನಿದೆ, ಆ ಘನತೆ ಏನಿದೆ, ಅದನ್ನು ನೀವು ದಯವಿಟ್ಟು ಹಾಳು ಮಾಡ್ಕೋಬೇಡಿ. ನಿಮ್ಮ ಜೀವನಾದ್ಯಂತ ಒಂದು ಘನತೆ ನೀವು ಸಂಪಾದಿಸ್ಕೊಂಡ್ ಬಂದಿದ್ದೀರಿ, ಅದನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಸಿದ್ದರಾಮಯ್ಯನವರೇ, ತಾವು ಜಂತರ್ ಮಂತರ್ನಲ್ಲಿ ಮಾತಾಡಿದ್ದು ಬಹಳ ಖೇದಕರ. ಅವ ಸತ್ಯಾಸತ್ಯತೆ ಎಷ್ಟು ಅನ್ನೋದನ್ನು ಸಾಕ್ಷಿ ಸಮೇತ, ಕ್ಯಾಲ್ಕುಲೇಷನ್ ಸಮೇತ, ಡಾಕ್ಯುಮೆಂಟ್ ಸಮೇತ ನಿಮ್ಮ ಮುಂದಿಟ್ಟಿದ್ದೀವಿ. ಇನ್ನಾದರೂ ಕೂಡ ತಾವು ಕ್ಷುಲ್ಲಕ ರಾಜಕೀಯ, ರಾಜ್ಯದ ವಿಚಾರ, ದೇಶದ ವಿಚಾರದಲ್ಲಿ ಕ್ಷುಲ್ಲಕ ರಾಜಕೀಯ ಮಾಡದೆ, ತುಕಡೆ ತುಕಡೆ ಗ್ಯಾಂಗಿಗೆ ಆಸ್ಪದ ಕೊಡದೆ, ನಿಮ್ಮ ಸರ್ಕಾರದ ಒಳಗೆ ಅಥವಾ ಹೊರಗೆ ಯಾರೇ ಇದ್ರೂ ಮಾಡದೆ, ನಮ್ಮ ದೇಶ ಮುಂದುವರಿಲಿಕ್ಕೆ ಕರ್ನಾಟಕ ಯಾವ ಲೆಕ್ಕದಲ್ಲಿ ಕೈ ಜೋಡಿಸ್ಬೋದು ಅಂತ ನೀವು ಸಹಕಾರ ಮಾಡಬೇಕು ಅಂತ ಕೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.